ಇದು ಪ್ರಭುಪಾದ ಏನ್ ಹೇಳ್ತಾರೆ ಅಂದ್ರೆ, ಭಕ್ತರು ಈ ಸಮಯ ಟೈಮ್ ಮ್ಯಾನೇಜ್ಮೆಂಟ್ ಅಲ್ಲಿ ನಾವು ತುಂಬಾ ಎಕ್ಸ್ಪರ್ಟ್ ಆಗಿರ್ಬೇಕು ಅಂತ ಹೇಳ್ತಾರೆ. ಇದನ್ನ ನಾವು ಎರಡು ಸ್ಟೇಜ್ ಅಲ್ಲಿ ತಿಳ್ಕೊಳ್ಳೋಣ. ಮೊದಲನೇದು ಹೇಗೆ ನಮ್ಮ ಸಮಯ ವ್ಯರ್ಥ ಆಗ್ತಿದೆ ಅನ್ನೋದು, ಮತ್ತೆ ನೆಕ್ಸ್ಟ್ ಒಂದು ಈ ಸಮಯ ವ್ಯರ್ಥ ಆಗ್ತಾ ಇರೋದನ್ನ ನಾವು ಹೇಗೆ ಸದುಪಯೋಗ ಪಡಿಸ್ಕೊಳ್ಬೇಕು ಅನ್ನೋದು. ಮೊದಲು ನಾವು ಸಮಯನ ಹೇಗೆ ವ್ಯರ್ಥ ಮಾಡ್ತೀವಿ ಅಂತ ಅಂದ್ರೆ, ನಾವು ಈಗ ಮಾಯೆಗೆ ಒಳಗಾಗ್ತಿದೀವಿ. ಹೇಗೆ ಅಂತ ಅಂದ್ರೆ, ಈಗ ಒಬ್ಬ ವ್ಯಕ್ತಿದು ಆಫೀಸ್ ಟೈಮಿಂಗ್ಸ್ ಬಂದು 9 to 5 ಇರತ್ತೆ ಅಂತ ಅಂದ್ರೆ, ಅವರಿಗೆ ಅವ್ರ ಮ್ಯಾನೇಜರ್ ಹೇಳ್ಬಹುದು, ನೀವು ಇನ್ನೊಂದು 2 ಅವರ್ ಎಕ್ಸ್ಟ್ರಾ ವರ್ಕ್ ಮಾಡಿದ್ರೆ ಅಥವಾ ವೀಕೆಂಡ್ಸಲ್ಲಿ ವರ್ಕ್ ಮಾಡಿದ್ರೆ ನಿಮಗೆ ಜಾಸ್ತಿ ಪೇ ಮಾಡ್ತೀವಿ, ನೈಟ್ ಶಿಫ್ಟ್ ಮಾಡಿದ್ರೆ ಜಾಸ್ತಿ ಪೇ ಮಾಡ್ತೀವಿ, ಈ ಥರ. ಇದಕ್ಕೆಲ್ಲ ನಾವು ಖುಷಿಪಟ್ಟು ನಾವು ಆ ಥರ ಮಾಡೋದ್ರಿಂದ ನಮ್ಮ ಸಮಯ ಅಲ್ಲಿ ವ್ಯರ್ಥ ಆಗುತ್ತೆ. ಮತ್ತು ನಾವು ಹೊಸ ಭಕ್ತರಿಗೆ ಅಥವಾ ನಮ್ಮಲ್ಲಿ ಆಲ್ರೆಡಿ ಸ್ವಲ್ಪ ಸ್ಟಾರ್ಟಿಂಗ್ ಸ್ಟೇಜಸ್ಸಲ್ಲಿ ಇರೋರಿಗೆಲ್ರಿಗೂ ಚಾಂಟಿಂಗ್ ಮಾಡಿ ಅಥವಾ ಭಾನುವಾರಕ್ಕೊಂದ್ಸಲ ಟೆಂಪಲಿಗೆ ಬನ್ನಿ ಅಂತ ಅಂದರೆ ಅವರು ಸಮಯ ಇಲ್ಲ ಅಂತ ಹೇಳ್ತಾರೆ. ಚಾಂಟಿಂಗ್ ಮಾಡೋದಕ್ಕೆ 24 ಅವರ್ಸಲ್ಲಿ 10 ಮಿನಿಟ್ಸ್ ಕೂಡ ಸಮಯ ಇಲ್ಲ ಅಂತ ಹೇಳ್ತಾರೆ. ಈ ರೀತಿ ನಾವು ಕಾರಣಗಳನ್ನ ಕೊಡ್ತೀವಿ. ಮತ್ತೆ ಇನ್ನೊಂದು ಹೇಗೆ ನಮ್ಮ ಸಮಯ ವ್ಯರ್ಥ ಆಗುತ್ತೆ ಅಂದರೆ ಬ್ಯಾಡ್ ಅಸೋಸಿಯೇಷನಿಂದ. ಅಂದರೆ ಅಭಕ್ತರ ಸಂಘ ಮಾಡೋದ್ರಿಂದ ಅವರು ಯಾವ ಚಟುವಟಿಕೆಗಳನ್ನ ಮಾಡ್ತಾ ಇರ್ತಾರೋ ನಾವು ಅದಕ್ಕೆ ಆಸೆ ಪಟ್ಟು ಅಲ್ಲಿ ನಮ್ಮ ಸಮಯ ವ್ಯರ್ಥ ಮಾಡ್ತೀವಿ. ಮತ್ತೆ ಬ್ಯಾಡ್ ಅಸೋಸಿಯೇಷನ್ ಅಂದರೆ ಅದು ವ್ಯಕ್ತಿ ಮುಖಾಂತರನೇ ಆಗಬೇಕು ಅಂತಲ್ಲ, ಈ ಫೋನು ಮತ್ತೆ ವಿಡಿಯೋ ಗೇಮ್ಸು ಈ ರೀತಿ ಬೇರೆ ಅನಗತ್ಯ ವಿಷಯಗಳು, ಸ್ಪೋರ್ಟ್ಸು ಈ ರೀತಿ ಇದನ್ನೆಲ್ಲ ಮಾಡೋದ್ರಿಂದ ಅಲ್ಲಿ ನಮ್ಮ ಸಮಯ ಕೂಡ ವ್ಯರ್ಥ ಆಗ್ತಾ ಇದೆ. ಇದನ್ನ ನಾವು ಸದುಪಯೋಗ ಪಡಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ನಾವು ನೆಕ್ಸ್ಟ್ ನೋಡೋಣ. ಈಗ ಮೂರು ಗುಣಗಳು, ಭಗವದ್ಗೀತೆಯಲ್ಲಿ ಕೃಷ್ಣ ನಮಗೆ ಮೂರು ಗುಣಗಳ ಬಗ್ಗೆ ಹೇಳಿದ್ದಾರೆ. ಈ ತಮೋ ಗುಣದಲ್ಲಿರೋರು ಆದಷ್ಟು ಜಾಸ್ತಿ ನಿದ್ದೆ ಮಾಡಿ ಸಮಯನ ವ್ಯರ್ಥ ಮಾಡ್ತಾರೆ. ರಜೋಗುಣದಲ್ಲಿರೋರು ಅವಾಗಲೇ ಹೇಳ್ದಂಗೆ ತುಂಬಾ ಹೈಪರ್ ಆಕ್ಟಿವ್ ಆಗಿ ನಾನು ಜಾಸ್ತಿ ಕೆಲಸ ಮಾಡಬೇಕು ಈ ರೀತಿ ಸಮಯ ವ್ಯರ್ಥ ಮಾಡ್ತಾರೆ. ಆದರೆ ಸತ್ವಗುಣದಲ್ಲಿರೋರು ನಾವು ಆದಷ್ಟು ಸತ್ವಗುಣದಲ್ಲಿ ಇದ್ರೆ ನಮಗೆ ಯಾವ ರೀತಿ ನಮ್ಮ ಸಮಯನ ಮ್ಯಾನೇಜ್ ಮಾಡಬೇಕು ಮತ್ತೆ ತಾಳ್ಮೆಯಿಂದ ನಮಗೆ ಸರಿಯಾಗಿ ನಿರ್ಧಾರನ ತಗೊಳ್ಳೋದಕ್ಕೆ ಅದು ಉಪಯೋಗ ಆಗುತ್ತೆ. ನಾವು ಆದಷ್ಟು ಸತ್ವಗುಣದಲ್ಲಿ ಇರೋದ್ರಿಂದ ನಮ್ಮ ಸಮಯ ಕೂಡ ಸರಿಯಾಗಿ ನಾವು ಮ್ಯಾನೇಜ್ ಮಾಡ್ಬೋದು ಅಂತ ಹೇಳ್ತಾರೆ. ಮತ್ತೆ ಕೆಲವೊಂದು ಟಿಪ್ಸ್ನು ಕೊಟ್ಟಿದ್ದಾರೆ ಪ್ರಭುಪಾದ್ ವೈಷ್ಣವ ಎಟಿಕೆಟಲ್ಲಿ. ಹೇಗೆ ಅಂದರೆ, ನಾವು ನಮ್ಮ ಬೆಳಗಿನ ಸಮಯ ಬ್ರಹ್ಮ ಮುಹೂರ್ತನ ಆದಷ್ಟು ನಾವು ಆಧ್ಯಾತ್ಮಿಕ ಚಟುವಟಿಕೆಗಳನ್ನ ಮಾಡೋದ್ರಲ್ಲಿ ಸಮಯನ ಅಲ್ಲಿಗೆ ಕೊಡಬೇಕು ಅಂತ ಹೇಳ್ತಾರೆ. ಉದಾಹರಣೆಗೆ ಬೇಗ ಎದ್ದು ನಾವು ಚಾಂಟಿಂಗ್ ಮಾಡೋದಾಗಿರ್ಬೋದು, ಮತ್ತೆ ಡಿಟಿ ವರ್ಷಿಪ್ ಆಗಿರ್ಬೋದು. ಈ ರೀತಿ ಮಾಡೋದ್ರಿಂದ ನಮ್ಮ ದಿನ ಪೂರ್ತಿ ನಾವು ಯಾವ ಸಮಯಕ್ಕೆ ಏನು ಮಾಡಬೇಕೋ ಅದನ್ನು ಸರಿಯಾಗಿ ಮಾಡ್ತೀವಿ ಅಂತ ಹೇಳ್ತಾರೆ. ಮತ್ತೆ ರಾತ್ರಿ ನಾವು ಬೇಗ ಮಲ್ಕೊಳ್ಳೋದ್ರಿಂದ ಬೆಳಗ್ಗೆ ಬೇಗ ಎದ್ದಾಗ ಆ ದಿನ ಪೂರ್ತಿ ನಮಗೆ ಸರಿಯಾಗಿ ಯಾವ ಸಮಯಕ್ಕೆ ಏನು ಮಾಡಬೇಕು ಅನ್ನೋದು ಕ್ಲೀನಾಗಿ ಶೆಡ್ಯೂಲ್ ಮಾಡ್ಕೋಬೋದು ಅಂತ ಹೇಳ್ತಾರೆ. ಮತ್ತೆ 11ನೇ ಅಧ್ಯಾಯ 32ನೇ ಶ್ಲೋಕದಲ್ಲಿ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ತಾರೆ, ಕಾಲೋ ಅಸ್ಮಿ ಅಂತ ಹೇಳ್ತಾರೆ. ಅಂದ್ರೆ ಈ ಸಮಯ ಕೂಡ ಭಗವಂತನ ಒಂದು ಎನರ್ಜಿ ಅಂತ. ಸೊ ಈ ಭಗವಂತನ ಎನರ್ಜಿ ಆಗಿರೋದ್ರಿಂದ ನಾವು ಅದನ್ನ ಹೇಗೆ ಉಪಯೋಗಿಸ್ಕೊಳ್ಬೇಕು ಅನ್ನೋದು ಕೂಡ ನಾವು ಭಗವಂತನ ಶರಣಾಗತಿ ಆದಾಗ ಮಾತ್ರ ಅದು ನಮಗೆ ಅರ್ಥ ಆಗುತ್ತೆ ಅಂತ ಹೇಳ್ತಾರೆ. ಮತ್ತೆ ಕ್ಲಾಸಲ್ಲಿ ಪ್ರಭು ಹೇಳ್ತಾ ಇದ್ರು, ನಾವು ಯಾರಿಗಾದ್ರೂ ಕೇಳಿದಾಗ ಅವ್ರೇನು ಹೇಳ್ತಾರೆ, ಈ ಯಂಗ್ ಏಜಲ್ಲಿ ಇದಕ್ಕೆಲ್ಲ ಸಮಯ ಇಲ್ಲ ನನಗೆ, ವಯಸ್ಸಾದ್ಮೇಲೆ ಮಾಡ್ತೀವಿ ಅಂತ ಹೇಳ್ತಾರೆ. ಆದರೆ ನಮಗೆ ಗ್ಯಾರಂಟಿ ಇಲ್ಲ ನಾವು ಅಲ್ಲಿವರೆಗೂ ಇರ್ತೀವಾ ಇಲ್ವಾ ಅಂತ. ಅದಕ್ಕೆ ಪ್ರಭುಪಾದ್ ಒಂದು ಕೋಟ್ ಹೇಳ್ತಾರೆ, ಏನಂದ್ರೆ, "The greatest foolishness is that I will chant from tomorrow, I will read Bhagavatam from tomorrow. Never do this. The best time to do bhajan is today" ಅಂತ. ಅಂದರೆ ನಾವು ನಮ್ಮ ಕೆಲಸ ಮತ್ತು ಆಧ್ಯಾತ್ಮಿಕ ಚಟುವಟಿಕೆಗಳನ್ನ ಮುಂದೂಡೋದಕ್ಕೆ ನೋಡ್ತಾ ಇರ್ತೀವಿ. ಆದರೆ ಸಮಯ ಕರೆಕ್ಟಾಗಿ ಸಮಯ ಯಾವುದು ಅಂದರೆ ಇವತ್ತೇ, ಇವತ್ತಿಂದಾನೇ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾರೆ. ಮತ್ತೆ ಇನ್ನೂ ಒಂದು 11th ಕ್ಯಾಂಟೋಲ್ಲಿ ಏನು ಹೇಳ್ತಾರೆ ಅಂದರೆ, ಲಬ್ಧ್ವಾಸು ದುರ್ಲಭಂ ಇದಂ ಬಹು ಸಂಭವಂತೆ ಅಂತ. ಅಂದರೆ 84 ಲಕ್ಷ ಜೀವರಾಶಿ ಆದಮೇಲೆ ಸಿಕ್ಕಿರುವಂತಹ ಈ ಮನುಷ್ಯ ಜನ್ಮ ತುಂಬ ದುರ್ಲಭವಾದದ್ದು, ತುಂಬ ರೇರ್ ಆಗಿ ಸಿಕ್ಕಿರೋವಂಥದ್ದು. ಈ ಸಮಯ ಕೂಡ ನಾವು ವ್ಯರ್ಥ ಮಾಡಿಬಿಟ್ರೆ ನಮಗೆ ನೆಕ್ಸ್ಟ್ ಫಾರ್ಮಲ್ಲಿ ಇನ್ಯಾವ ಫಾರ್ಮಲ್ಲೂ ಕೂಡ ನಮಗೆ ಈ ರೀತಿ ಕೃಷ್ಣ ಪ್ರಜ್ಞೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ನಾವು ನಮ್ಮ ಈ ಮನುಷ್ಯ ಜನ್ಮ ಸಿಕ್ಕಿರೋದನ್ನ ನಾವು ಈ ಸಮಯನ ಆದಷ್ಟು ಭಗವಂತನ ಚಟುವಟಿಕೆಗಳಲ್ಲಿ ಉಪಯೋಗಿಸ್ಕೊಳ್ಬೇಕು ಅಂತ ಹೇಳ್ತಾರೆ. ಮತ್ತೆ ನಮ್ಮ ಪ್ರತಿ ಕ್ಷಣ ಕೂಡ ನಾವು ಹೇಗೆ ಈ ಕ್ಷಣನ ಕೃಷ್ಣ ಪ್ರಜ್ಞೆಯಲ್ಲಿ ಮಾಡ್ಬೋದು ಅನ್ನೋ ಪ್ರಯತ್ನದಲ್ಲೇ ಇದ್ರೆ ನಮ್ಮ ಭಕ್ತಿ ಜೀವನದಲ್ಲಿ ಬರುವಂತಹ ಎಲ್ಲ ಕಷ್ಟಗಳು ನಾವು ಹೇಗೆ ಇದನ್ನ ಹೇಗೆ ನಾವು ಕೃಷ್ಣ ಪ್ರಜ್ಞೆಯಾಗಿ ಮಾಡಬಹುದು, ಈ ರೀತಿ ನಮಗೆ ಯೋಚನೆ ಕೂಡ ಬರುತ್ತೆ ಅಂತ ಹೇಳ್ತಾರೆ. ಈ ರೀತಿ ನಮಗೆ ನಾವೀಗ ಒಂದು ಆಲ್ಫಾಬೆಟ್ ಅಲ್ಲಿ ಬಿ ಮತ್ತೆ ಡಿ ಅಂದ್ರೆ ಬರ್ತ್ ಮತ್ತೆ ಡೆತ್ ಮಧ್ಯೆ ಚಾಯ್ಸ್ ಇದೆ. ಆ ಚಾಯ್ಸು ನಮ್ಮ ಸಮಯನ ನಾವು ಯಾವುದಕ್ಕೆ ಕೊಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಆ ಚಾಯ್ಸ್ನ ನಾವು ಚಾಂಟಿಂಗ್ ಆಗಿ ಕನ್ವರ್ಟ್ ಮಾಡ್ಕೊಂಡ್ರೆ, ಪ್ರಭು ಹೇಳ್ದಂಗೆ ಲಾಸ್ಟ್ ಅಂತ್ಯಕಾಲದಲ್ಲಿ ನಮಗೆ ಆ ಸ್ಮರಣೆ ಬರಬೇಕು ಅಂದ್ರೆ ಈಗಿರುವಂತಹ ಈ ಮನುಷ್ಯ ಜನ್ಮ ಈ ಸಮಯನ ನಾವು ಚಾಂಟಿಂಗಿಗೆ ಕೊಡೋದ್ರಿಂದ ಆ ಸಮಯ ನಮಗೆ ಸರಿಯಾಗಿ ಸಿಗುತ್ತೆ ಅಂತ ಹೇಳ್ತಾರೆ. ಇಷ್ಟು ಹೇಳ್ತಾ ನಮ್ಮ ಅಂದ್ರೆ ಭಕ್ತಿ ಜೀವನದಲ್ಲಿ ಸಮಯನ ಸರಿಯಾಗಿ ನಾವು ನಿರ್ವಹಣೆ ಮಾಡೋದು ತುಂಬಾ ಮುಖ್ಯ. ಆದಷ್ಟು ಇದನ್ನ ನಾವು ಪ್ರತಿದಿನ ಸರಿಯಾಗಿ ಸಮಯನ ಉಪಯೋಗಿಸ್ಕೊಳ್ಳೋದಕ್ಕೆ ಇಟ್ಕೊಂಡಿರೋಣ. ಪ್ರತಿದಿನ ನಾವು ಈ ಸಮಯನ ಸರಿಯಾಗಿ ಬಳಸ್ಕೊಳ್ಳೋಣ ಅಂತ ಹೇಳ್ಬೋದು. ಹರೇ.